ಸ್ನೇಹಿತರೆ, ಆ್ಯಕ್ಚುಲಿ ನಾನು ಇವತ್ತಿದ್ದೀನಿ ರಾಜರಾಜೇಶ್ವರಿ ನಗರದಲ್ಲಿ d boss ಮನೆ ಹತ್ರ. ಕಾಣ್ತಾ ಇದೆ ನಿಮ್ಗೆ ಆ್ಯಕ್ಚುಲಿ d boss ಮನೆ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಮನೆ ಬಂದು ತುಂಬಾ ಖಾಲಿ ಇದೆ. ಇಲ್ಲಿ ಸ್ವಲ್ಪ ಕೆಲವರು ಫ್ಯಾನ್ಸ್ ಕೂಡ ಬಂದು ಮಾತಾಡ್ತಾ ಇದ್ದಾರೆ. ಸೊ ಅವರ ಹಮ್ಮರ್ ಕಾರ್ ಕೂಡ ಅಲ್ಲೇ ನಿಂತಿದೆ. ಅದು ಹಮ್ಮರ್ ಕಾರ ಯಾವುದು ಅನ್ನೋದು ನನಗೆ ಕ್ಲಾರಿಟಿ ಇಲ್ಲ, ಬಟ್ ಅದು ಹಮ್ಮರ್ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಅವ್ರ ಕಾರ್ ಕೂಡ ಅಲ್ಲೇ ನಿಂತಿದೆ. ಫ್ಯಾನ್ಸ್ ಕೂಡ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ಜನ ಎಲ್ಲ ಮಾತಾಡ್ತಾ ಇದ್ದಾರೆ ಬಂದು ಇಲ್ಲಿ. ಸ್ವಲ್ಪ ಅವ್ರು ಇಲ್ಲದೆ ಇರೋ ಮನೆ ಒಂದು ಸ್ವಲ್ಪ ಬಿಕೋ ಅಂತ ಅನಿಸ್ತಾ ಇದೆ. ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ, ಅವರು ಏನು ಹೇಳ್ತಾರೆ ಅಂತ ಕೇಳಿ ನೋಡೋಣ. ಸ್ನೇಹಿತರೆ, ನಾವಿಲ್ಲಿ ಬಂದಿದ್ದು darshan ಸರ್ ಮನೇನ ಜಸ್ಟ್ ಸುಮ್ಮನೆ ನಿಮಗೊಂದು ವಿಸಿಟ್ ತೋರ್ಸೋಣ ಅಂತ. ಇಲ್ಲಿ ಒಬ್ರು ಅವರ ಅಭಿಮಾನಿ ಕೂಡ ಇದ್ದಾರೆ, ಅವ್ರ ಹತ್ರನೇ ಮಾತಾಡೋಣ ಬನ್ನಿ. ಮೇಡಮ್, ಎಲ್ಲಿಂದ ಬಂದಿರೋದು?
ಚಿತ್ರದುರ್ಗದಿಂದ ಸರ್.
ಚಿತ್ರದುರ್ಗದಿಂದ. ಇಲ್ಲಿ darshan ಅವ್ರ ಮನೆ ನೋಡ್ಬೇಕು ಅಂತಾನೆ ಬಂದ್ರೆ ಹೇಗೆ?
ಹ್ಞೂ ಸರ್. ಬೇರೆ ಕಡೆ ಬಂದಿದ್ವಿ ಸರ್, ಆದ್ರೆ ಇಲ್ಲಿಗೆ ಬಂದಿದ್ ಮಾತ್ರ ಅವ್ರ ಮನೆ ನೋಡಕ್ಕೆ ಅಂತೇಳಿ ಬಂದ್ವಿ ಸರ್.
ಹೌದಾ, ಓಕೆ. ನಿಮಗೆ darshan ಅವ್ರ ಬಗ್ಗೆ ಏನ್ ಅಭಿಮಾನ ಮೇಡಮ್? ಅಂದ್ರೆ ಅವ್ರ ಆಕ್ಟಿಂಗ್ ಮೇಲೆ ಇಷ್ಟನಾ, ಇಲ್ಲ ಅವ್ರ ನಡವಳಿಕೆನಾ, ಅವರು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ನಿಮಗೆ ಯಾವ ತರ ಅವ್ರ ಲೈಕ್ ಆಗುತ್ತೆ?
ಅವರ ನಡವಳಿಕೆನೂ ಇಷ್ಟ ಸರ್, ಜೊತೆಗೆ ಆಕ್ಟಿಂಗು ಸಹ ಇಷ್ಟ ಸರ್ ನನಗೆ.
ಆಕ್ಟಿಂಗ್ ಕೂಡ ಇಷ್ಟ.
ಹ್ಞೂ ಸರ್.
ನೀವು ಎಷ್ಟು ವರ್ಷದಿಂದ ಅವ್ರನ್ನ ಫ್ಯಾನ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ ಮೇಡಮ್?
ಸರ್, darshan ಫೀಲ್ಡಿಗೆ ಬಂದಾಗ್ನಿಂದಲೂ ನಾನು ಸಾಮಾನ್ಯ ಅವ್ರ ಫಿಲಮ್ಗಳು ನೋಡಿದ್ದೀನಿ ಸರ್.
ಅಂದ್ರೆ ನಿಮ್ಮ ತುಂಬಾ ಇಷ್ಟಪಟ್ಟು ನೋಡಿದಂತ ಫಿಲಮ್ ಯಾವುದು ಮೇಡಮ್?
ಈಗ ಸದ್ಯದಲ್ಲಿ ಕಾಟೇರ ನೋಡಿದ್ದೆ ಸರ್. ನನಗೆ ಸಾರಥಿ ಇಷ್ಟ ಸರ್ ಅವ್ರದ್ದು.
ಸಾರಥಿ ಇಷ್ಟ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸಾರಥಿ ಮೂವಿ ಅಂದ್ರೆ ತುಂಬಾನೇ ಇಷ್ಟ. ಯಾಕೆಂದ್ರೆ ಆ ಮೂವಿನಲ್ಲಿ ಅವ್ರು ಮಾಡಿರುವಂತ ಆಕ್ಟಿಂಗ್ ಆಗಿರ್ಬೋದು, ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ತುಂಬಾನೇ ಚೇಂಜಸ್ ಇದೆ. ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನಿಮಗೆ ಆ ಮೂವಿನಲ್ಲಿ ಏನ್ ಇಷ್ಟ ಆಗುತ್ತೆ ಮೇಡಮ್?
ಸಾರಥಿಯಲ್ಲಿ ಸರಿಯಾಗಿ ನೆನಪಿಲ್ಲ ಸರ್.
ಅಂದ್ರೆ ಆಕ್ಷನ್ ಸೀಕ್ವೆನ್ಸ್ ಇಲ್ಲ ಲವ್ ಸೀನ್ಸ್ ಆಗಿರ್ಬೋದು, ಇಲ್ಲ ತಂದೆ ಮೇಲೆ ಇರುವಂತ ಪ್ರೀತಿ.
ತಂದೆ ಮೇಲಿಂದ ಪ್ರೀತಿ ಸರ್, ಸಾರಥಿಯಲ್ಲಿ ತಂದೆ ಮೇಲಿನ ಪ್ರೀತಿ ಸರ್. ತಂದೆಗಾಗಿ ಹೋರಾಡ ಇದು ಸರ್ ನಂಗೆ ಇಷ್ಟ. ಕಾಟೇರದಲ್ಲಿ ಜನಗಳಿಗಾಗಿ ಹೋರಾಡ್ತಾರಲ್ಲ, ಅದು ಇಷ್ಟ ಸರ್ ನನಗೆ.
Okay, thank you ma'am, thank you so much sir.
Okay sir, okay sir, thank you.
ನಿಮ್ಮ ಹೆಸರು ಸರ್?
ಆಕಾಶ್ ಅಂತ.
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಸರ್?
8 ಇಯರ್ಸ್ ಆಯ್ತು.
8 ಇಯರ್ಸ್ ಇಂದ ಇದ್ದೀರಾ ಇಲ್ಲಿ.
ಹಾ,
d boss ಅಂದ್ರೆ ಅಷ್ಟೊಂದು ಅಭಿಮಾನ ನಿಮಗೆ.
ಚಿಕ್ಕ ವಯಸ್ಸಿಂದನೂ ಅಭಿಮಾನನೇ.
ಅಂದ್ರೆ ನೀವು ಅಭಿಮಾನಿಯಾಗಿ ಬಂದು ಕೆಲಸ ಸೇರ್ಕೊಂಡಿದ್ದ ಅಥವಾ ಸುಮ್ಮನೆ ಪಾಪ ಎಲ್ಲೂ
ಅಭಿಮಾನಿ ಆಗಿನೇ ಒಂದ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದು.
ಅಭಿಮಾನಿಯಾಗಿ ಬಂದು ಕೆಲಸ ಸೇರ್ಕೊಂಡ್ರಿ?
ಹೌದು.
ಓಕೆ, ಹೆಂಗ್ ನೋಡ್ಕೋತಾರೆ ಬಾಸ್?
ಚೆನ್ನಾಗಿ ನೋಡ್ಕೋತಾರೆ.
ಹಾ.
ಅವ್ರು ತುಂಬಾ ಅಭಿಮಾನ ಅಂದ್ರೆ ತುಂಬಾ ಚೆನ್ನಾಗಿದೆ ಅವ್ರ ಜೊತೆ ಕೆಲಸ ಮಾಡೋದಾಗ್ಲಿ.
ಸೊ ಇವಾಗ 3 ತಿಂಗಳಿಂದ ಯಾರು ಬಂದಿಲ್ವಾ ಇಲ್ಲಿಗೆ? ಅಂದ್ರೆ ಅವ್ರ ಮನೆಯವರು ಮೇಡಮ್ ಆಗ್ಬೋದು ಅಥವಾ ದಿನಕರ ಅವರು ಯಾರು ಯಾರು
ಇಲ್ಲ, ಯಾರು ಬಂದಿಲ್ಲ. ವಿನೀಶ್ ಬರ್ತಾರೆ, ಅಕ್ಕ ಎಲ್ಲ ಎಲ್ಲ ಬರ್ತಾರೆ.
ಬರ್ತಾರ ಇಲ್ಲಿಗೆ?
ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಬೇರೆ ಇನ್ನೇನು ಪ್ರಾಣಿಗಳಿದಾವೆ ಸದ್ಯಕ್ಕೀಗ?
ಇವಾಗ ನಾಯಿ ಇದೆ, ಪಕ್ಷಿ ಇದೆ, ಮೇಲ್ಗಡೆ ಪಕ್ಷಿ ಇದೆ, ಎಲ್ಲ ಇದೆ.
ಪಕ್ಷಿಗಳಿದಾವೆ. ಪ್ರಾಣಿ
ಇಲ್ಲಿ ಯಾವ್ಯಾವ ಕಾರ್ಗಳಿದೆ ಸರ್?
ಎಲ್ಲ ಇದೆ, ಲ್ಯಾಂಬೋರ್ಗಿನಿ ಎಲ್ಲ ಇದೆ.
ಎಲ್ಲ ಇಲ್ಲೇ ಇದೆ. ಯಾಕಂದ್ರೆ ಹಬ್ಬದ ಟೈಮಲ್ಲಿ ಇಲ್ಲೇ ಬಂದು ಪೂಜೆ ಮಾಡ್ತಾರೆ,
ಹಾ, ಎಲ್ಲ ದೀಪಾವಳಿಗೆ ಮಾಡ್ತಾರೆ, ಈ ಸತಿ ಮಾಡಲ್ಲ.
ದೀಪಾವಳಿಗೆ ಮಾಡ್ತಾರೆ. ಇಲ್ಲಿ ಆಚೆ ನಿಂತಿದ್ದಿಲ್ಲ, ಇದು ಯಾವ್ದು ಸರ್ ಕರೀದು?
ಅದು ಯಾವ್ದು ಗೊತ್ತಿಲ್ಲ.
ಕಾರ್ ಹೆಸರು ಗೊತ್ತಿಲ್ಲ.
ಇಲ್ಲ,
ಓಕೆ.
ಅಭಿಮಾನಿಗಳು ಬರ್ತಾ ಇರ್ತಾರ ಡೈಲಿ ಇಲ್ಲಿಗೆ?
ಡೈಲಿ ಬಂದು ಪೂಜೆ ಮಾಡ್ಬಿಟ್ಟು ಹಾರ ಎಲ್ಲ ಹಾಕ್ಬಿಟ್ಟು ಹೋಗ್ತಾರೆ.
ಯಾಕಂದ್ರೆ ಇವತ್ತನೇ ನಾವು ನೋಡಿದ್ವಿ, ತುಂಬಾ ಜನ ಬಂದಿದ್ರು, ಇಬ್ರು ಮೂರು ಜನ ಎಲ್ಲ ಬಂದ್ರು,
ಯಾರೋ ಚಿತ್ರದುರ್ಗ.
ಹ್ಞೂ, ಬಂದು ಕುಂಬಳಕಾಯಿ ಹೊಡಿತಾರೆ, ಕುಂಬಳಕಾಯಿ ಹೊಡೆದು ಎಲ್ಲ ಮಾಡಿ ಹೋಗ್ತಾರೆ ಸರ್.
ಇಬ್ರು ಲೇಡೀಸ್ ಕೂಡ ಬಂದಿದ್ರು.
ಮುಂಚೆ ಹೆಂಗಿದ್ರು ಇವಾಗ್ಲೂ ಹಂಗೆ ಇದೆ.
ಫಸ್ಟ್ ಎಷ್ಟು ಬೇಜಾರಾಗ್ತಿದೆ ನಿಮ್ಗೆ?
ತುಂಬಾ ಬೇಜಾರಾಗುತ್ತೆ ಅಣ್ಣ.
3 ಆಕ್ಚುಲಿ ಇಷ್ಟು ಎಷ್ಟು ಸಲ ನೀವು ಅವ್ರು ನೋಡ್ತಾ ಇದ್ರು, ಎಷ್ಟು ಸಲ ನಿಮ್ಮನ್ನ ಅವರು?
ನಾವು ಡೈಲಿ ಬೆಳಗ್ಗೆ ಎದ್ರೆ ಅವ್ರ ಮಕ್ಕನೇ ನೋಡ್ತಾ ಇದ್ದಿದ್ದು, ಇವಾಗ ಅವ್ರು ಇಲ್ವಲ್ಲ, ಬೇಜಾರಾಗುತ್ತಲ್ಲ.
ಹಾ ಹಾ ಅಂದ್ರೆ ಅಂದ್ರೆ ಬೇಜಾರು ಅಂದ್ರೆ ನಿಮ್ಗೆ ಯಾವಾಗ್ಲೂ ನೆನಪಾಗ್ತಾರ? ಅಂದ್ರೆ ಮಲಗಿದ ಈಗ ಒಂದೊಂದ್ಸರಿ ಏ ನಿಮ್ಮ ಹೆಸರು ಹೇಳಿ, ಆಕಾಶ್, ಏ ಆಕಾಶ್ ಬರಲಿ ಅತ್ತ ಬರಲಿ, ಈ ತರ ಇನ್ಸಿಡೆಂಟ್ಗಳು ನಿಮ್ಗೆ ನೆನಪಾಗ್ತಿದೆಯಾ?
ಯಾವಾಗ್ಲೂ ಜ್ಞಾಪನೆ ಆಕಾಶ್ ಅಂತ. ಹಾ, ತುಂಬಾ ನೆನಪಾಗುತ್ತೆ. ಅವ್ರು ಇಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ.
ಹಾ,
ಏನು ಮಾಡಕ್ಕಾಗಲ್ಲ, ಅವ್ರು ಬರೋ ಗಂಟ ಸ್ವಲ್ಪ ಇರ್ಬೇಕು.
ಕಾಯಿಲೆ ಬೇಕು.
ಕಾಯಿಲೆ.
ಎಷ್ಟು ಮಿಸ್ ಮಾಡ್ಕೋತಿದ್ದೀರ ಅವ್ರನ್ನ?
ತುಂಬಾ ಮಿಸ್ ಮಾಡ್ಕೋತಾ ಇದೀವಿ.
ಯಾಕೆಂದ್ರೆ ಒಂದ್ ತಿಂಗಳಲ್ಲ ಅಥವಾ 10 ದಿನ ಅಲ್ಲ, ಒಂದ್ ವಾರ ಅಲ್ಲ, ಈ ತರ 3 ತಿಂಗಳುಗಳ ಕಾಲ ಮನೆ ಬಿಟ್ಟು ಯಾವ್ದಾದ್ರು ಶೂಟಿಂಗಿಗೆ ಆ ಥರ ಹೋಗ್ತಾ ಇದ್ರೆ ಮತ್ತೆ ಅದು ಹೋಗಿದಾರ?
3 ತಿಂಗಳು ಆಗೇ ಹೋಯ್ತಲ್ಲ. ಇಲ್ಲ, ಹೋಗಿಲ್ಲ, ಯಾವತ್ತೂ ಹೋಗಿಲ್ಲ.
ಹೋಗಿಲ್ಲ. ಅಂದ್ರೆ
ನಾವ್ ಮನೇಲೇ ಇರೋದು ಯಾವಾಗ್ಲೂ ಇಲ್ಲೇ.
ಮ್ಯಾಕ್ಸಿಮಮ್ ಶೂಟಿಂಗ್ ಅಂದ್ರೆ ಹೊರಗಡೆ ಹೋದ್ರೆ ಎಷ್ಟು ದಿನ ಹೋಗ್ತಾರೆ ಮನೆ ಬಿಟ್ಟು?
ಡೈಲಿ ಇಲ್ಲೇ ಎಲ್ಲಾರು ಇದ್ರೆ, ಇಲ್ಲೇ ಇದ್ರೆ ಒಂದ್ ಸಾಯಂಕಾಲ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡ್ತಾರೆ.
ಅಂದ್ರೆ ಔಟ್ ಸ್ಟೇಷನ್ ಹೋದ್ರೆ, ಎಲ್ಲಾದ್ರೂ ಹೋದ್ರೆ, ಫಾರಿನ್ ಗಿರಿನ್ ಹೋದ್ರೆ ಅಷ್ಟೇ ಮ್ಯಾಕ್ಸಿಮಮ್.
ಒಂದ್ ವಾರ ಅಷ್ಟೇ ಮ್ಯಾಕ್ಸಿಮಮ್.
ಫೇವ್ರೆಟ್ ಕಾರ್ ಅಂದ್ರೆ ಡೈಲಿ ತಗೊಂಡು ಓಡಾಡೋಂಥ ಕಾರ್ ಯಾವ್ದು?
ಆ ಜೀಪು ಅಲ್ಲಿ ನಿಂತಿದ್ದಲ್ಲ,
ಆ ಜೀಪು ಇದೆ, ಇಲ್ಲಿರೋ ಜೀಪು. ಓಕೆ, ಅವ್ರ ಫೇವ್ರೆಟ್ ಡಾಗು, ಪಕ್ಷಿ ಯಾವ್ದು, ಏನೇ ಹೆಸರಿಟ್ಟಿದಾರ?
ಎಲ್ಲ ಇಷ್ಟಪಡ್ತಾರೆ, ಫೇವ್ರೇಟ್ ಅಂತ ಅದೆಲ್ಲ ಎಲ್ಲ ಇಷ್ಟಪಡ್ತಾರೆ.
ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳಿಗೆ ಏನಾದ್ರು ಹೆಸರಿಟ್ಟಿದಾರ ಅವರು? ಇಲ್ಲ.
ಏನಿಲ್ಲ,
ಈಗ ಡಾಗ್ಗಳಿಗೆ ಏನಾದ್ರು ಹೆಸರಿಟ್ಟಿದ್ದಾರೆ?
ಬ್ಲ್ಯಾಕಿ ಅಂತ ಇಟ್ಟಿದ್ದಾರೆ, ಆಮೇಲೆ ಇನ್ನೊಂದು ಟಾಮಿ, ಎಲ್ಲ ಅವರೇ ಹೆಸರಿಟ್ಟದು.
ಸೊ ಆ ಡಾಗ್ಗಳು ಏನಾದ್ರು ಅವ್ರು ಇಲ್ಲ ಅನ್ನೋದನ್ನ ಗೆಸ್ ಮಾಡ್ತಿದಾವ?
ಏನಿಲ್ಲ ಆ ಥರ ಏನಿಲ್ಲ. ಅವ್ರು ಡೈಲಿ ಬಂದು ಮಾತಾಡಿಸ್ತಾ ಇದ್ರು, ಅದೊಂದಿದೆ ಅಷ್ಟೇ.
ಯಾಕೆಂದ್ರೆ ಕೆಲವೊಂದ್ಸತಿ ಪ್ರಾಣಿಗಳಿಗೆ ಬೇಗ ರಿಯಾಕ್ಟ್ ಮಾಡ್ತವೆ. ಈಗ ಅವ್ರ ಬಾಸ್ ಇಲ್ಲ ಅಂದಾಗ ಅವಕ್ಕೆ ಸ್ವಲ್ಪ ಏನಾದ್ರು ಬೇಜಾರಾಗಿ ಮಂಕದಿರುವಂಥದ್ದು ಆ ಥರ ಏನಾದ್ರು ಮಾಡ್ತಿದಾವ?
ಹಾ ಹೌದು, ಹಾ ಆ ಥರ ಆ ಥರ ಏನಿಲ್ಲ.
ಆ ಥರ ಏನಾದ್ರು ಕ್ಯಾಶುವಲ್ ಆಗ್ತದೆ.
ಹಾ, ಈಗ ನಾರ್ಮಲ್ ಹೆಂಗಿರುತ್ತೋ ಹಂಗೆ ಇದೆ.
Thank you sir, thank you so much.
Okay.
ಸ್ನೇಹಿತರೆ, ಆ್ಯಕ್ಚುಲಿ ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಸುಮಾರು ಜನ ಬಂದು ವಿಡಿಯೋಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಸುಮಾರು ಜನ ವಿಡಿಯೋಗಳು ಕೂಡ ಮಾಡ್ತಾ ಇದ್ದಾರೆ. ಬಟ್ ಏನು ಅಂದರೆ ಮನೆ ಖಾಲಿ ಖಾಲಿ ಇದೆ. ಅದು ಬಂದು ತುಂಬಾನೇ ಒಂದು ಬೇಸರವಾದ ವಿಚಾರ. CC camera ಕೂಡ ಇದೆ, ರೊಟೇಷನ್ ಆಗ್ತಾ ಇದೆ. ಅದು CC camera ಕೂಡ ತುಂಬಾ ರೊಟೇಷನ್ ಆಗ್ತಾ ಇದೆ. ಅದು ಆ ಕಡೆ ಟರ್ನಿಂಗ್ ಅಲ್ಲಿ ಇತ್ತು, ಈ ಕಡೆ ರೊಟೇಷನ್ ಆಗಿದೆ. ಸೊ ನೋಡ್ತಾ ಇರ್ತಾರೆ ಅಂತ ಒಂದು ಅನಿಸಿಕೆ. ಅಟ್ಲೀಸ್ಟ್ ಅವರು ವಾಪಸ್ ಬಂದ್ಮೇಲೆ ಇದು ಫುಟೇಜಸ್ ಎಲ್ಲ ನೋಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಅಭಿಮಾನಿಗಳು ಬಂದಿದ್ರು ಹೋದ್ರು ಅನ್ನೋದೊಂದು ಖುಷಿ ಇರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಜೈ d boss.